ಇವತ್ತಿನ ವ್ಲಾಗ್ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. So welcome back to my channel, Lekha Priya's Multi purpose channel. ಇವತ್ತು weekend, the Sunday, happy Sunday ಅಂತ ಹೇಳ್ತಾ ಇವತ್ತಿನ ಸ್ಪೆಷಲ್ ಸಂಡೇ ಸ್ಪೆಷಲ್ ಏನು ನಮ್ಮ ಮನೇಲಿ ಅಂತ ನಿಮ್ಗೆ ತೋರಿಸ್ತೀನಿ. ಅದರ ರೆಸಿಪಿ ಕೂಡ ಈ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ವ್ಲಾಗ್ನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡದೆ ನೋಡಿ. ತುಂಬ ಡೆಲಿಷಿಯಸ್ ಆಗಿರುವಂತಹ ರೆಸಿಪಿ. ಸೊ ಈಗಾಗಲೇ ನಾನು ಫ್ರೆಶ್ ಅಪ್ ಆಗಿದ್ದೀನಿ. ಆ, ಇವತ್ತು ಸಂಡೇ ಕೂಡ ನಾನು ಟ್ಯೂಷನ್ಸ್ ಕ್ಲಾಸಸ್ ಕಂಡಕ್ಟ್ ಮಾಡಿದ್ದೀನಿ, because exams are approaching to all children. So ಇವತ್ತಿನ ಈ ರೀತಿ ನಡೀತಾ ಇದೆ. ಇನ್ನು ಯಾವ ಕಾನ್ಸೆಪ್ಟ್ ಕೂಡ ಮೈಂಡಲ್ಲಿಲ್ಲ, ಏನು ಮಾತಾಡಬೇಕು, ಹೇಗೆ ಮಾಡಬೇಕು ಅಂತ. ಜಸ್ಟ್ ರ್ಯಾಂಡಮಾಗಿ ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗ್. ಈಗಾಗಲೇ ಟೈಮ್ ಬಂದು ಲೆವೆನ್ ಓ ಕ್ಲಾಕ್ ಆಗ್ತಾ ಇದೆ. ಒಂದು ಪುಟಾಣಿ ನನ್ನ ಸ್ಟೂಡೆಂಟ್ ಬಂದು ಕುಂತಿದೆ. ಒಂದು ನಿಮಿಷ ತೋರಿಸ್ತೀನಿ ನಿಮಗೆ. ಹಾಯ್ ವರ್ಧನ, ಹಾಯ್ ಅನ್ನು.
I
ಏನು ನಿನ್ನ ಹೆಸರು? ಏನು ನಿನ್ನ ಹೆಸರು?
Srivardhan.
Shrivardhana. ಎಷ್ಟನೇ ಕ್ಲಾಸ್ ನೀನು?
L K G.
L K G. ಇದು ನನ್ನ ಪುಟಾಣಿ ಸ್ಟೂಡೆಂಟು. ಇವನ ಜೊತೆಲಿ ಇನ್ನೂ ಇಬ್ಬರು ಸ್ಟೂಡೆಂಟ್ಸ್ ಇದೇ ಏಜ್ನವ್ರು ಬರ್ತಾ ಇದ್ದಾರೆ. ಸೊ ಕ್ಯೂಟ್ ಕ್ಯೂಟ್ ಆಗಿರುವಂಥ ಸ್ಟೂಡೆಂಟ್ಸ್. ಈ students from the L K G, ಇನ್ನು ಸ್ಕೂಲಿಗೆ ಸಮೇತ ಹೋಗಿಲ್ಲ ಆ, ಅಂಥ ಮಕ್ಕಳು. ಅವರಿಂದ ಹಿಡಿದು ಎಲ್ ಕೆ ಜಿಯಿಂದ ಹಿಡಿದು ಅಪ್ ಟು ಟೆಂತ್ ಸ್ಟ್ಯಾಂಡರ್ಡ್ ತನಕ ನಾನು ಕ್ಲಾಸಸ್ನ ಕಂಡಕ್ಟ್ ಮಾಡ್ತಾ ಇದ್ದೀನಿ. ಖುಷಿ ಆಗುತ್ತೆ ಮಕ್ಕಳ ಜೊತೆ ಸ್ಪೆಂಡ್ ಮಾಡೋದು ಟೈಮಿಂಗ್ ಅನ್ನೋದು. ಅಲ್ಲಿ ಕಾಲೇಜಲ್ಲಿ ಎಲ್ಲ ದೊಡ್ಡ ದೊಡ್ಡ ಸ್ಟೂಡೆಂಟ್ಸು, ಇಲ್ಲಿ ನಮ್ಮ ಟ್ಯೂಷನ್ಸಲ್ಲಿ ಅಪ್ ಟು ಟೆಂತ್ ತನಕ ಸಣ್ಣ ಮಕ್- ಪುಟ್ಟ ಮಕ್ಕಳೇ. ಎಲ್ಲ ಮಕ್ಕಳು ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ, ಕ್ಲಾಸ್ ತಗೊಳ್ತಾರೆ. ಪ್ರೊಡಕ್ಟಿವಿಟಿ ಆ್ಯಂಡ್ ಎಂಟರ್ಟೈನ್ಮೆಂಟ್ ಆ್ಯಕ್ಟಿವಿಟೀಸ್ ಎಲ್ಲ ಇರುತ್ತೆ ನಮ್ಮ ಕ್ಲಾಸಲ್ಲಿ. So we enjoy our time. So ನೋಡೋಣ ಇವತ್ತು ಏನೇನಾಗುತ್ತೆ ಅಂತ. ಇವತ್ತು ಗ್ರಾಮರ್ ಕ್ಲಾಸಸ್ ಕಂಡಕ್ಟ್ ಮಾಡೋಣ ನಮ್ಮ ಟ್ಯೂಷನ್ಸಲ್ಲಿ ಅಂತ ಅಂದ್ಕೊಂಡಿದ್ದೀನಿ, because ಕೆಲವು ಓಕೆ ಆಲ್ರೆಡಿ ಆಗಿದೆ, but grammar classes are very very important. ಮತ್ತೊಂದು ಸಲ ಅವ್ರಿಗೆ ರಿವಿಷನ್ ರಿವಿಷನ್ ಮಾಡಬೇಕು ನಮ್ಮ ಸ್ಟೂಡೆಂಟ್ಸ್ಗೆ. That means high school ಸ್ಟೂಡೆಂಟ್ಸ್ಗೆ, ಸೆವೆಂತ್ ಸಿಕ್ಸ್ತ್ ಸ್ಟೂಡೆಂಟ್ಸ್ ಎಲ್ಲ ಬರ್ತಾ ಇದ್ದಾರಲ್ಲ, ಅವರಿಗೆಲ್ಲ ಗ್ರಾಮರ್ ಕ್ಲಾಸಸ್ ಇವತ್ತು ತೊಗೋಬೇಕು, ಕಂಡಕ್ಟ್ ಮಾಡಬೇಕು ಅಂತ ವಿಚಾರ ಮಾಡಿದ್ದೀನಿ. ಈ ರೀತಿ ನಡೀತಿದೆ. ಆ, ನೋಡೋಣ. ಸೊ ನಾನು ಈ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ. ಸ್ಟೂಡೆಂಟ್ಸ್ ಬರ್ತಾ ಇದ್ದಾರೆ. ಸೊ ನಾನು ಕ್ಲಾಸ್ ತೊಗೊಂಡು ಮತ್ತೆ ನಿಮ್ಗೆ ಕಾಣ್ತೀನಿ. ಇವತ್ತು ಎರಡು ಕೆ ಜಿ ಚಿಕನ್ ತಂದು ಇದಕ್ಕೆ ಉಪ್ಪು, ಖಾರ, ಉಪ್ಪು, that means ಅರಿಶಿನ ಹಾಕಿ ಮ್ಯಾರಿನೇಟ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಈ ಕಡೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಆ, ನಾನು ಎರಡು ಸೌಟಷ್ಟು ಕುಕ್ಕಿಂಗ್ ಆಯಿಲ್, ನೀರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಹಣ್ಣು ಆ, ಹಾಕಿ ಇದನ್ನು ಈ ರೀತಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ನೆಕ್ಸ್ಟ್ ಇದಕ್ಕೆ ಮ್ಯಾರಿನೇಟ್ ಆಗಿರುವಂತಹ ಚಿಕನ್ ಇದಕ್ಕೆ ಹಾಕ್ಕೊಂಡು ನಾನು ಆಯಿಲಲ್ಲೇ ಗ್ರಾ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಸ್, ನಿಮ್ಮ ಗೆಸ್ ಯಾರಾದರೂ ಮಾಡಿದರೆ your guess is right. ಇವತ್ತು ನಾನು ಚಿಕನ್ ಬಿರಿಯಾನಿ ನಮ್ಮ ಮನೇಲಿ ಯಾವ ರೀತಿ ಮಾಡ್ತಾರೆ, ಮಾಡ್ತೀವಿ ನಾವು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಮ್ಮ ಮನೇಲಿ ಸಂಡೇ ಸ್ಪೆಷಲ್. ಈ ವ್ಲಾಗ್ ಇವತ್ತು ಮಂಡೇ ನಿಮಗೆ ಪಬ್ಲಿಷ್ ಆಗ್ತಾ ಇದೆ, ಬಟ್ ಇದು ವೀಕೆಂಡ್ ವ್ಲಾಗ್. ತುಂಬ ಯಮ್ಮಿಯಾಗಿ ಡೆಲಿಷಿಯಸ್ ಆಗಿ ನಮ್ಮ ಮನೇಲಿ ನಾವು ಚಿಕನ್ ಬಿರಿಯಾನಿ ಮಾಡ್ತೀವಿ. ಎಲ್ಲರಿಗೂ ತುಂಬಾ ಇಷ್ಟ. ಇದು ಚೆನ್ನಾಗಿ ಒಂದು ಕಾಲು ಭಾಗದಷ್ಟು ಬೆಂದ್ಕೊಂಡ್ಬಿಡ್ಬೇಕು ಆಯಿಲಲ್ಲೇ. ನೆಕ್ಸ್ಟ್ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇದೊಂದು ಕಾಲು ಭಾಗ ಬೆಂದ ಮೇಲೆ ಯಾವುದು ಚಿಕನ್ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿ ಮಾಡ್ತಾರೆ ಸ್ಟೆಪ್ಸ್, ಬಟ್ ನಮ್ಮನ್ನು ನಾವು ಈ ರೀತಿ ಮಾಡ್ತೀವಿ. ಇದು ಚಿಕನ್ ಪೌಡರ್, ನೀವು ಯಾವ ಬ್ರ್ಯಾಂಡ್ ಬೇಕಾದರೂ ಯೂಸ್ ಮಾಡ್ಬೋದು, ಟೇಸ್ಟಿಯಾಗಿ ಬರುತ್ತೆ. That means biryani powder ಇದನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ನಾವು ನಿಯರ್ಲಿ ಒಂದು ಒಂದು ಮುಕ್ಕಾಲು ಕೆ ಜಿ ಚಿಕನ್ನು. ಸೊ ಈಗ ಇದಕ್ಕೆ ನಾನು ಚಿಕನ್ ಒಂದು ಎಣ್ಣೆಯಲ್ಲಿ ಒಂದು ಟೆನ್ ಟೆನ್ ಕೂಡ ಅಲ್ಲ, ಫೈವ್ ಮಿನಿಟ್ಸ್ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಅದಕ್ಕೆ ಒಂದು ಮೂರು ಗ್ಲಾಸಷ್ಟು ನೀರು ಹಾಕ್ಕೊಂಡು, ನೀರು ಕುದ್ದಿದ್ದಾದಮೇಲೆ ಸ್ವಲ್ಪ ಅಲ್ಲೊಂದು ಇಲ್ಲೊಂದು ಕುದಿ ಬಂದಮೇಲೆ ನಾನು ಎರಡೂವರೆ ಗ್ಲಾಸಷ್ಟು ಅಕ್ಕಿ ಹಾಕಿದ್ದೀನಿ. ನಿಮ್ಮ ಮನೆಯಲ್ಲಿ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ಮಾಡ್ಕೊಳ್ಳಿ. ಈಗ ಅದನ್ನು ನಾನು ಚೆನ್ನಾಗಿ ತಿರುವಿ ಈ ರೀತಿ ಮುಚ್ಚಿಬಿಟ್ಟು ಈ ರೀತಿ ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಆಗಿದೆ, ತೋರಿಸ್ತೀನಿ ನಿಮಗೆ. ನೋಡಿ, ಎಲ್ಲ ಕರೆಕ್ಟಾಗಿ ಒಳ್ಳೆ the best biryani ಆಗಿದೆ. ನಾನು ಮಾಡಿರುವಂಥದ್ದು ಮಾಮೂಲು ಜೀರಾ ರೈಸಲ್ಲಿ. ಸೊ ತುಂಬ ಚೆನ್ನಾಗಾಗಿದೆ. ಜಸ್ಟ್ ಹಾಗೆ ಟೇಸ್ಟ್ ನೋಡಿದೆ, ಮತ್ತು ಸರ್ವ್ ಮಾಡ್ಕೊಂಡ್ಮೇಲೆ ಮತ್ತೆ ಹೇಗಾಗಿದೆ ಅಂತ ನಿಮ್ಮ ಮತ್ತೆ ತೋರಿಸ್ತೀನಿ. ಆಲ್ಮೋಸ್ಟ್ ನಮ್ಮ ಬಿರಿಯಾನಿ ಆಯಿತು. ಈಗ ಇಳಿಸೋದಕ್ಕಿಂತಲೂ ಮುಂಚೆ ಸಿಮ್ಮಲ್ಲೇ ಇದೆ, ಒಂದು ಸಲ ತಿರ್ಕೊಂಬಿಡ್ತೀನಿ.
ಇದು ನೋಡಿ ನನ್ನ special weekend special Sunday special biryani ನಾನೇ ಮಾಡಿರೋದು. ಮಮ್ಮಿ ಹೆಲ್ಪ್ ಕೂಡ ಮಾಡಿದರು, ಇಲ್ಲ ಅನ್ನಲ್ಲ. ಬಟ್ ನಾನು ಮಾಡಿರುವಂಥ ಬಿರಿಯಾನಿ ನಮ್ಮ ಇಡೀ ಫ್ಯಾಮಿಲಿಗೆ ಎಲ್ಲರಿಗೂ ಇಷ್ಟ. ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ ಅಂತ ಅಂತಾರೆ. ನೀರುಳ್ಳಿ ಇಟ್ಕೊಂಡಿದ್ದೀನಿ, ನೋಡೋಣ ಟೇಸ್ಟ್ ಹೇಗಾಗಿದೆ ಅಂತ. ಹ್ಞೂ ಅಮೇಝಿಂಗ್ ಆಗಿದೆ, ಸೂಪರ್ಬ್ ಸೂಪರ್ಬ್ ಟೇಸ್ಟ್ ಆಗಿದೆ, ತುಂಬ ಚೆನ್ನಾಗಾಗಿದೆ ಬಿರಿಯಾನಿ. ಸ್ಪೈಸಿ, ಲೈಟಾಗಿ ಸ್ಪೈಸಿ ಇದೆ, ಉಪ್ಪು ಹುಳಿ ಖಾರ ಪರ್ಫೆಕ್ಟ್ ಬ್ಲೆಂಡ್ ಆಗಿದೆ. classes ಮುಗೀತು, ಈಗ ಒಳಗೆ ಬಂದೆ. ಗ್ರಾಮರ್ ಕ್ಲಾಸಸ್ ತೊಗೊಂಡೆ ಮಕ್ಕಳಿಗೆ, ಅವ್ರನ್ನ ಕಳಿಸಿ ಈಗ ಊಟ ಮಾಡೋಣ ಅಂತ ಬಂದಿದ್ದೀನಿ. ಅಮೇಝಿಂಗ್ ಆಗಿದೆ, ನಾನು ಊಟ ಮಾಡ್ಕೊತೀನಿ. So stay tuned. ಊಟ ಆಯಿತು, ಮಧ್ಯಾಹ್ನನೇ ಊಟ ಆಗಿತ್ತು ಅಂತ ಹೇಳಿದ್ನಲ್ಲ. ಈಗ ಈವ್ನಿಂಗ್ ಆಗ್ತಾ ಬರ್ತಾ ಇದೆ, ಟೈಮ್ ನಿಯರ್ಲಿ ಫೈವ್ ಆಗ್ತಾ ಬರ್ತಾ ಇದೆ. ಆಶು ನನಗೆ ಈವ್ನಿಂಗ್ ಸ್ನ್ಯಾಕ್ಸ್ ಬೇಕು ಮಮ್ಮಿ ಅಂತಂದ. ಸೊ ಫಾರ್ ಚೇಂಜ್ ಇವತ್ತು ಅವನಿಗೆ ಕೆಲಾಗ್ಸ್ ಕಾರ್ನ್ಫ್ಲೇಕ್ಸ್ ಕೊಡೋಣ ಅಂತ. It's very healthy. ಒಂದು ನಿಮಿಷ ತೋರಿಸ್ತೀನಿ. ಕೆಲಾಗ್ಸ್ ಕಾರ್ನ್ಫ್ಲೇಕ್ಸ್ ಈಗಾಗಲೇ ನಾನು ಬೌಲಲ್ಲಿ ಹಾಕ್ಕೊಂಡಿದ್ದೀನಿ, ತೋರಿಸ್ತೀನಿ. ಇದಕ್ಕೆ ಅವನಿಗೆ ಸ್ವಲ್ಪ ಲ್ಯೂಕ್ ವಾರ್ಮ್ ಮಿಲ್ಕ್ ಕೊಟ್ಬಿಟ್ರೆ ಅವನಿಗೆ ಈವ್ನಿಂಗ್ ಸ್ನ್ಯಾಕ್ಸ್ ಆಗೋಗುತ್ತೆ. ತುಂಬ ಹೆಲ್ದಿ. ಹೌದು, ಅದು ರೆಡಿಮೇಡ್, ಬಟ್ ತುಂಬ ಹೆಲ್ತ್ ಕಾನ್ಷಿಯಸ್ ತುಂಬ ಇದೆ. ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಒನ್ಸ್ ಇನ್ ಎ ವೇ ಈ ರೀತಿ ಕೊಡೋದ್ರಿಂದ ಏನು ತಪ್ಪಾಗಲ್ಲ. ಅದು ಕೂಡ ಹೆಲ್ತ್ ಕಾನ್ಷಿಯಸ್, ಅವ್ನಿಗೆ ತುಂಬ ಇಷ್ಟ. Behave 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 yourself. What's that?
Tablet.
Ashu ಎಲ್ಲ ಇದ್ದಾನೆ. Say hi.
Hi.
So he is insisting today to have a Kellogg's cornflakes, right? You would have taken it at morning as a breakfast.
But you, I, I didn't
What?
take it. Forgot.
It's okay, it's okay. ಬೆಳಗ್ಗೆ ಪೋಹ ಮಾಡಿದ್ವಿ, ಕಾಂದೇಕ ಪೋಹ ಅಂತಂತಾರೆ, ನೀರುಳ್ಳಿ ಅವಲಕ್ಕಿ, ಅದು ತಿಂದಿದ್ವಿ. ಅದು ಕೂಡ ತುಂಬ ಹೆಲ್ದಿ. ಆ್ಯಂಡ್ ಅವನಿಗೆ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ what Kellogg's cornflakes. One minute, ಹಾಲು ವಾರ್ಮ್ ಆಗ್ತಾ ಇದೆ. ಅದಾದಮೇಲೆ ಸ್ವಲ್ಪ ಅವ್ನಿಗೆ ಹಾಕಿ ಕೊಟ್ಟು ನಾವು ಸ್ವಲ್ಪ ಕಾಫಿ ಬಿಸ್ಕೆಟ್ ತಿಂದು ನಾವು ಈವ್ನಿಂಗ್ ಸ್ನ್ಯಾಕ್ಸ್ ಆಗೋಗುತ್ತೆ. ಸೊ ಬನ್ನಿ ಹಾಗಾದರೆ ನಾನು ಮತ್ತೆ ಇನ್ನೇನು ಇವತ್ತಿನ ವ್ಲಾಗ್ ಇಷ್ಟೇ ಅಂತ ಲಾಸ್ಟಿಗೆ ಮತ್ತೆ ಸೇ ಬಾಯ್ ಅಂತ ಹೇಳ್ತೀನಿ. ಸೇ ಬಾಯ್ ಕಂದ, take care, okay bye.
Bye. Take care. Have a great day.